ಜಿ, ಎಲ್ರಿಗೂ ನಮಸ್ಕಾರ. ನಾನು Police Public Press Army National President ಮಾತಾಡ್ತಿದ್ದೀನಿ. ನನಗೆ ಹಲವಾರು ಮೆಸೇಜ್ಗಳು ಮತ್ತೆ ಲೈವ್ ಬಂದಾಗ ನಿನ್ನ ಸಾಯಿಸ್ತೀನಿ, ನೀನ್ ಎಲ್ಲಿ ಸಮಾಜ ಸೇವೆ ಮಾಡ್ಕೊಂಡಿರ್ತೀಯ ಆ ರೋಡಲ್ಲಿ ನಿನ್ನ ಶೂಟೌಟ್ ಮಾಡ್ತೀವಿ ಅಂತ ಬೆದರಿಕೆ ಹಾಕ್ತಿದ್ದಾರೆ. ಸೊ ನಾನು ಕಮಿಷನರ್ ಆಫೀಸ್ಗೆ ಹೋದಾಗ ನಿಮ್ಮ ಲೋಕಲ್ ಲಿಮಿಟ್ ಸ್ಟೇಷನ್ ಅಲ್ಲಿ ಆಫೀಸ್ ಎಲ್ಲಿದೆ, ಆ ಲಿಮಿಟ್ಸ್ ಅಲ್ಲಿ ಮಾಹಿತಿ ಕೊಡಿ ಅಂತ ಹೇಳಿದ್ರು. ಸೊ ಇವತ್ತು ಬಂದಾಗ ನಮ್ಮ ಜಗದೀಶ್ ಸಾಹೇಬ್ರು ಯಾವುದೋ ಒಂದು ರೌಂಡ್ಸ್ ಅಲ್ಲಿ ಇದ್ರು. ಹಾಗೂ ಸಹ ನನ್ನ ದಾಖಲೆಯನ್ನು ತಕೊಂಡು ಏನಾಗಿದೆ ಅದ್ರ ಬಗ್ಗೆ ಮಾಹಿತಿ ತಕೊಂಡು ಕ್ರಮ ತಗೊಂತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ ಕಮಿಷನರ್ ಸಾಹೇಬ್ರಿಗೂ ಸಹ ಅರ್ಜಿ ನೀಡಬೇಕು. ಸೊ ಇಲ್ಲಿ ಮೊದಲೇ ತಕೊಂಡು ಕೊಟ್ಟು ಅಲ್ಲಿ ತಗೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ನಾನು ಎಲ್ಲಿ ಫ್ರೀ ಬ್ಲಡ್ ಕ್ಯಾಂಪ್ಸ್ ಮಾಡ್ತಾ ಇರ್ತೀನಿ, ಮತ್ತೆ blood donation camps, eye operation camps, ಇಲ್ಲ ಏನೇ ಒಂದು ಸಮಾಜ ಸೇವೆ ಮಾಡುವಾಗ ಇವ್ರುಗಳನ್ನ ನೋಡ್ಕೊಳಕ್ ಆಗ್ತಿಲ್ಲ, ತಡ್ಕೊಳಕ್ ಆಗ್ತಿಲ್ಲ. ಸೊ ನನ್ನ ಶೂಟ್ ಮಾಡಿ ಬಿಸಾಕ್ತಾರಂತೆ, ಲೈವ್ ಅಲ್ಲಿ ಹಾಕಿದ್ದಾರೆ. ಅದ್ರ ಬಗ್ಗೆನೂ ಎಲ್ಲ ಕಂಪ್ಲೀಟ್ ಆಗಿ ಮಾಹಿತಿ ತಕೊಂಡು ಯಾವ ಐಡಿಯಿಂದ ಮಾಡ್ತಿದ್ದಾರೆ, ಯಾರ್ಯಾರು ಮಾಡ್ತಿದ್ದಾರೆ, ಮತ್ತೆ ಆಲ್ರೆಡಿ ಒಂದ್ ಐದಾರು NCRಗಳು ಮಾಡಿಸಿದೀನಿ ನಾನು. ನನ್ನ ಮೇಲೆ ಹಲ್ಲೆ ಮಾಡಕ್ ಬಂದಾಗ ನನ್ನ ಕಾಸು ತಕೊಂಡು ನನ್ಗೆ ಕೊಡ್ತಿಲ್ಲ. ಒಬ್ಬ 64 ಲಕ್ಷ ಕೊಡ್ಬೇಕು, ಬಾಬು ಹಯಾತ್ ಅನ್ನೋನು. ಆತನು ಸಹ 4 ವರ್ಷದಿಂದ ಅಬ್ಸ್ಕಾಂಡಿಂಗ್ ಆಗಿದ್ದಾನೆ. ಕೋರ್ಟ್ ಇಂದ ವಾರೆಂಟ್ ಇದ್ರು ಸಹ, ಇದೇ ಕುಮಾರಸ್ವಾಮಿ ಲೇಔಟ್ ಸ್ಟೇಷನ್ ಅಲ್ಲೂ ಸಹ ಅವನ ಮೇಲೆ ವಾರೆಂಟ್ ಇದೆ. ಅಬ್ಸ್ಕಾಂಡಿಂಗ್ ಆಗಿದ್ದಾನೆ, ಬಚ್ಚಿಕೊಂಡಿದ್ದಾನೆ, ಸಿಕ್ತಿಲ್ಲ. ಪೊಲೀಸವರು ಸಹ ನೋಡ್ತಾ ಇದ್ದಾರೆ. ನನ್ಗೆ ಅವನ ಮೇಲೇನು ಅನುಮಾನ ಇದೆ. ಮತ್ತೆ ಅನ್ಜರ್ ಪಾಷಾ ಅಂತ ಒಬ್ಬ ಇಲ್ಲೇ ಉಮರ್ಬಾಗ್ ಲೇಔಟ್ ಅಲ್ಲಿ ಇರೋನು ವ್ಯಕ್ತಿ, ಅವನ ಮೇಲೇನು ಅನುಮಾನ ಇದೆ. ಮೊನ್ನೆ ಫೋನ್ ಮಾಡಿದ, ನಮ್ ತಂದೆಗೆ ಏನೋ ಆಗಿದೆ ಮಾಡ್ತೀನಿ ಅಂತ. ಮತ್ತೆ ಹಲವಾರು ದುಶ್ಮನ್ಗಳಿದಾರೆ ನನ್ಗೆ. ಯಾರು ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ, ಯಾವ ಐಡಿಯಿಂದ ಮಾಡ್ತಿದ್ದಾರೆ, ಎಲ್ಲ ಐಡಿಗಳನ್ನ ತೆಗ್ದು ಎಲ್ರದು ಸ್ಕ್ರೀನ್ ಶಾಟ್ಸ್ ತಗೊಂಡು ಯಾರ್ಯಾರು ಕಮೆಂಟ್ ಮಾಡ್ತಿದ್ದಾರೆ ನನ್ಗೆ, ನಿನ್ಗೆ ಶೂಟ್ ಮಾಡ್ತೀನಿ, ಬೈಯೋದು, ಕೆಟ್ಟ ಏಕವಚನದಲ್ಲಿ ಮಾತಾಡೋದು, ಬೈಯೋದು ಎಲ್ಲ ಹಿಂಗೆಲ್ಲ ನಡೀತಾ ಇದೆ. ಇದನ್ನು ಸಹ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನ ದೂರನ್ನ ಕೊಟ್ಟಿದ್ದೀನಿ. ಸೊ ಕಠಿಣವಾದ ಕ್ರಮ ತಗೊಂತೀವಿ ನಾವು ಅಂತ ಹೇಳಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನನ್ಗೊಂದು ನಂಬಿಕೆ ಇದೆ. ನನ್ನ ಪ್ರಾಣಕ್ಕೆ ಏನ್ ಥ್ರೆಟ್ ಇದೆ, ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ನ ಧನ್ಯವಾದ ಹೇಳ್ತಾ ಮುಂದಿನ ವಿಚಾರಣೆ ಏನಿದೆ ಅವರು ಸರಿಪಡಿಸ್ಕೊಂತಾರೆ ಅಂತ ನನ್ಗೊಂದು ನಂಬಿಕೆ ಇದೆ.
ಯಾಕೆ ಈ ತರ ಮಾಡ್ತಾವ್ರೆ? ಏನ್
ಸರ್, ಇವಾಗ ನಂದು ಒಂದು RD resort ಅಂತ ರೆಸಾರ್ಟ್ ನಡೀತಾ ಇದೆ. ರಿಫಾ ಡೆವಲಪರ್ ಅಂತ ನನ್ನ CEO ನನ್ನ ಕಂಪನಿಗೆ. ನಾನು ಲ್ಯಾಂಡ್ ಡೆವಲಪಿಂಗ್ ಮಾಡ್ತಿರ್ತೀನಿ, ಮತ್ತೆ ಹಲವಾರು ಸೋಷಿಯಲ್ ಸರ್ವಿಸ್ಗಳಲ್ಲಿ ಆಕ್ಟಿವ್ ಆಗಿದ್ದೀನಿ. ಸೊ ಜನರನ್ನ ನೋಡ್ಕೊಂಡು ಸಹಿಸ್ಕೊಳಕ್ ಆಗ್ತಿಲ್ಲ. ನನ್ನ ಹಣವನ್ನ ನಾನು ವಾಪಸ್ ಕೇಳಿದಾಗ ನನ್ನ ವಿರುದ್ಧವಾಗಿ ಹೋಗಿ ನನ್ಗೆ ದುಶ್ಮನ್ ಆಗಿದ್ದಾರೆ. ನನ್ನ ಕೈಗೆ ಸಿಕ್ತಿಲ್ಲ, ಪೊಲೀಸವ್ರ ಕೈಗೂ ಸಿಗ್ತಾ ಇಲ್ಲ, ಎಲ್ಲೋ ಕೂತ್ಕೊಂಡು ನೆಟ್ವರ್ಕ್ ನಡೆಸ್ತಾ ಇದ್ದಾರೆ. ಸೊ ಇದ್ರ ವಿಚಾರವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಕ್ರಮವನ್ನ ತಗೊಳುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ಅವ್ರ ಕೆಲಸವನ್ನ ಅವ್ರು 100% ಮಾಡೇ ಮಾಡ್ತಾರೆ ಸರ್.
ಸಮಾಜ ಸೇವೆ ಮಾಡೋರಿಗೆ
ಒಂದ್ ಒಳ್ಳೆ ಕೆಲಸ ಮಾಡುವಾಗ 100 ದ್ರೋಹ ವಿರೋಧವಾಗ ಬಂದೇ ಬರ್ತಾರೆ. ಯಾಕಂದ್ರೆ ಅವ್ರ ಇನ್ಕಮ್ಗಳಿರಲ್ಲ, ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಅಂತ. ನನ್ನ ಹೆಸರು ಮಾಡ್ಬೇಕಂತ ಏನು ಇಲ್ಲ. 1,14,000 ಫಾಲೋವರ್ಸ್ ಗಳಿದ್ದಾರೆ. ನಿಮ್ ಪ್ರೀತಿ ವಿಶ್ವಾಸದಿಂದ ನಾನು ಇಲ್ಲಿವರೆಗೂ ಬೆಳೆದಿದ್ದೀನಿ. ಸೊ ನನ್ಗೆ ರಕ್ಷಣೆ ಬೇಕು. ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ನ ಮಾಹಿತಿಯನ್ನ ಕೊಟ್ಟಿದ್ದೀನಿ. ನನ್ನ ರಕ್ಷಣೆ ಮಾಡೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಕರ್ತವ್ಯ. ನನ್ಗೆ 100% ಅಶ್ಯೂರೆನ್ಸ್ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ನನ್ನ ಏನಿರೋದು ಸೆಕ್ಯೂರಿಟಿ ಕೊಟ್ಟೆ ಕೊಡುತ್ತೆ ಅಂತ. ಪೊಲೀಸ್ ಡಿಪಾರ್ಟ್ಮೆಂಟ್ ಮುಂದಿನ ವಿಚಾರ ಏನಿದೆ ಅವ್ರು ಮಾಡ್ಕೊಂತಾರೆ ಸರ್.
ಕೂಡ ಇದು ಕಂಪ್ಲೀಟ್.
ಹೌದು ಸರ್, ಇದ್ರ ಬಗ್ಗೆ ಇಲ್ಲೂ ಸಹ ಫಸ್ಟ್ ಲೋಕಲ್ ಸ್ಟೇಷನ್ ಅಲ್ಲಿ ಕೊಟ್ಬಿಟ್ಟು ಅಲ್ಲಿ ಬಂದು ತಂದು ಕೊಡಿ ಅಂತ ಹೇಳಿದ್ದಾರೆ. ಸೊ ನಾನು ಅಲ್ಲೂ ಹೋಗಿ ಈ ದೂರನ್ನ ಕೊಡ್ತೀನಿ ಸರ್. Thank you.